ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಹತ್ತಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಯಾವ ಮಾರ್ಕೆಟ್ನಲ್ಲಿ ಎಷ್ಟು ರೇಟು ಒಂದು ಕ್ವಿಂಟಲ್ ಹತ್ತಿ ರೇಟ್ ಇದೆ ಅಂತ. ಇನ್ನು ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ಪ್ರಸಿದ್ಧ ಮಾರುಕಟ್ಟೆ ಆದಂಥ ರಾಯಚೂರು ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಹತ್ತಿ ರೇಟ್ ನೋಡೋದಾದರೆ 6400 ರೂಪಾಯಿದಿಂದ 8400, 6400 ರೂಪಾಯಿದಿಂದ 8400 ರಾಯಚೂರು ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಹತ್ತಿ ರೇಟು ಇದೆ. ಹಾಗೆ ವಿಜಯಪುರ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಹತ್ತಿಗೆ ರೇಟ್ ನೋಡೋದಾದರೆ ವಿಜಯಪುರದಲ್ಲಿ 6000ದಿಂದ 8300, 6000ದಿಂದ 8300 ವಿಜಯಪುರ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಹತ್ತಿ ರೇಟು ಇದೆ. ಹಾಗೆ ಇನ್ನೊಂದು ಮಾರ್ಕೆಟ್ ಆದಂಥ ಅದೋನಿ, ಅದೋನಿಯಲ್ಲಿ 4000ದಿಂದ ಹಿಡಿದು 8800, 4000 ರೂಪಾಯಿ ಕನಿಷ್ಠ ಬೆಲೆ ಆಗಿದೆ. 8800 ಹೈಯೆಸ್ಟ್ ರೇಟ್ ನಡೀತಾ ಇದೆ ಅದೋನಿ ಮಾರ್ಕೆಟ್ನಲ್ಲಿ. ಇದು ಇಂದಿನ ಹತ್ತಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ.